Welcome. ತಿಳಿಗನ್ನಡ 10ನೇ ತರಗತಿ ಪದ್ಯ ಭಾಗ 9ನೇ ಪದ್ಯ ಸವಿಚೈತ್ರ part 2 question answer. ಅಭ್ಯಾಸ. ಫಸ್ಟ್ ಮೇನ್ ಪದಗಳ ಅರ್ಥ. ಆದಿ ಅಂದ್ರ ಮೊದಲು, ಕೊರಡು ಮೀನ್ಸ್ ಒಣ ಮರದ ತುಂಡು, ಹಗ ಅಂದ್ರೆ ಆಕಾಶ, ಗ ಅಂದ್ರೆ ಗಮನಿಸುವುದು, ಕ ಅಂದ್ರೆ ಆಕಾಶ, ಗ ಅಂದ್ರೆ ಗಮಿಸುವುದು, ಆಕಾಶದಲ್ಲಿ ಗಮಿಸುವುದು ಯಾವುದು? ಹಕ್ಕಿ. ಚೈತನ್ಯ ಅಂದ್ರೆ ಚಟುವಟಿಕೆ, ದಗದ ಅಂದ್ರೆ ಕೆಲಸ, ಮತ್ತು ಅಂದ್ರೆ ಮಾದಕತೆ, ಮುಗುಳು ಅಂದ್ರೆ ಮೊಗ್ಗು, ವಾಲಗ ಅಂದ್ರೆ ಓಲಗ ವಾದ್ಯ, ಕಲರವ ಅಂದ್ರೆ ಮೋಹಕ ಧ್ವನಿ, ಕೊನರು ಅಂದ್ರೆ ಚಿಗುರು, ಚಿಗಿತ ಅಂದ್ರೆ ಚಿಗುರಿದ, ತಾರಕ ಅಂದ್ರೆ ಎತ್ತರದ ಸ್ವರ, ಪಾರು ಮಾಡುವವನು, ನೆಲದವ್ವ ಅಂದ್ರೆ ನೆಲದ ಅವ್ವ, ಭೂಮಿ ತಾಯಿ, ಮುಕ್ತ ಅಂದ್ರೆ ಬಿಡುಗಡೆ ಹೊಂದಿದ, ವಧು ಅಂದ್ರೆ ಮದುಮಗಳು. ಸೆಕೆಂಡ್ ಮೇನ್ ಪ್ರಶ್ನೆಗಳು. ಅ, ಕೆಳಗೆ ನೀಡಲಾಗಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. 1. ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುವುದು ಯಾವಾಗ? ಯುಗಾದಿಯು ಬಂದಾಗ ನೆಲದಮ್ಮ ವಧುವಿನಂತೆ ಸಿಂಗಾರಗೊಳ್ಳುತ್ತಾಳೆ. ಎರಡನೇ ಪ್ರಶ್ನೆ, ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ಹೇಗೆ ಸಿಂಗಾರಗೊಳ್ಳುತ್ತಾಳೆ? ಯುಗಾದಿಯ ಸಂದರ್ಭದಲ್ಲಿ ನೆಲದಮ್ಮ ನವವಧುವಿನಂತೆ ಸಿಂಗಾರಗೊಳ್ಳುತ್ತಾಳೆ. ಮೂರನೇದ್ದು, ಚೈತ್ರದಲ್ಲಿ ಯಾವುದರ ವಾಲಗ ನಡೆದಿರುತ್ತದೆ? ಚೈತ್ರದಲ್ಲಿ ನೆಲ ಮುಗಿಲ ವಾಲಗ ನಡೆದಿರುತ್ತದೆ. ನಾಲ್ಕನೇದ್ದು, ಸವಿಚೈತ್ರದ ಸೊಬಗು ಏನು? ಚೈತ್ರವು ಕಹಿ ಕಳೆದು ಸಿಹಿ ಹೆಚ್ಚಿ ಎಲ್ಲರ ಎದೆಗಳಲ್ಲಿ ಸವಿಯನ್ನು ತುಂಬುತ್ತದೆ. ಐದನೇದ್ದು, ಯುಗಾದಿಯಲ್ಲಿ ಯಾವ ತಿನಿಸನ್ನು ಹಂಚುವ ಸಂಪ್ರದಾಯವಿದೆ? ಯುಗಾದಿಯಲ್ಲಿ ಬೇವು ಬೆಲ್ಲವನ್ನು ಹಂಚುವ ಸಂಪ್ರದಾಯವಿದೆ. ಹೆಚ್ಚುವರಿ ಪ್ರಶ್ನೆಗಳು. ಆರನೇದ್ದು, ಸುಖದ ಸುಗ್ಗಿಯು ಯಾವಾಗ ಬಂದಿತು? ಯುಗಾದಿಯು ಬಂದಾಗ ಸುಖದ ಸುಗ್ಗಿಯು ಬಂದಿತು. ಏಳನೇದ್ದು, ಸುಗ್ಗಿ ಬಂದಾಗ ಸಲಹಮ್ಮ ಏನಾದಳು? ಸುಗ್ಗಿಯು ಬಂದಾಗ ನೆಲದಮ್ಮ ಹೊಸ ಮದುಮಗಳೇ ನವ ವಧುವಿನಂತೆ ಆದಳು. ಎಂಟನೇದ್ದು, ಯಾವ ರೀತಿಯಲ್ಲಿ ಬರಡು ಜೀವ ಚೈತನ್ಯ ಮೂಡಿತು? ಬರಡು ಜೀವದಲ್ಲಿ ಒಣಮರವು ಚಿಗುರಿ ಮೊಗ್ಗುಗಳು ಮೂಡಿದಾಗ ಬರಡು ಜೀವಕ್ಕೆ ಚೈತನ್ಯ ಮೂಡಿತು. ಆರನೇದ್ದು, ಯಾವುದರಿಂದ ಬಲಿ ಹಲಿಯ ಕಲರವ ಮತ್ತೇರಿತು? ಕೋಗಿಲೆಯ ಕೂಗು ಎತ್ತರಕ್ಕೆ ಏರಿದುದರಿಂದ ಚಿಲಿಪಿಲಿಯ ಕಲರವಕ್ಕೆ ಮತ್ತೇರುವಂತಾಯಿತು. ಹತ್ತನೇ ಪ್ರಶ್ನೆ, ಪ್ರಾಣಿ ಪಕ್ಷಿಗಳು ಜಗದ ಹೊರಟು ಮೈ ಕೊಡವಿ ಎದ್ದವು ಎಂದರೇನು? ಚೈತ್ರ ಮಾಸ ಬಂದಾಗ ಮರಗಿಡಗಳು ಚಿಗುರಿ ಹೂ ಹಣ್ಣುಗಳಿಂದ ತುಂಬುತ್ತವೆ. ಹಸಿರು ಹುಲ್ಲು ಕಾಣಿಸುತ್ತದೆ. ಹೀಗಾಗಿ ಪ್ರಾಣಿಗಳು ಆಹಾರಕ್ಕಾಗಿ ಸಂತಸದಿಂದ ಓಡಾಡುವುದನ್ನು ಪ್ರಾಣಿ ಪಕ್ಷಿಗಳು ದಗದಕ್ಕೆ ಹೊರಟಂತೆ ಮೈ ಕೊಡವಿ ಎದ್ದವು ಎಂದು ಹೇಳಲಾಗಿದೆ. 12ನೇ ಪ್ರಶ್ನೆ, ಸುಗ್ಗಿ ಬಂದಾಗ ಯಾರು ನವವಧು ಆಗುವಳು ಎಂದು ಕವಿ ಎ ಅಲ್ಲ, ಇದು ವಿ ಆಗುತ್ತೆ. ಕವಿ ತಿಳಿಸಿದ್ದಾರೆ. ಸುಗ್ಗಿ ಬಂದಾಗ ನೆಲದಮ್ಮ ನವವಧುವ ಆಗುವಳು ಎಂದು ಕವಿ ತಿಳಿಸಿದ್ದಾರೆ. ಆ ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. 1. ಯುಗದ ಆದಿ ತಂದ ಸಂಭ್ರಮವೇನು? ಯುಗದ ಆದಿಯು ಸುಖಕರ ಸುಗ್ಗಿಯೊಡನೆ ಜಗಕ್ಕೆ ಹೊಸ ಕಾಂತಿಯ ಸಂಭ್ರಮವನ್ನು ತಂದಿತು. ನಾನಾ ಬಣ್ಣಗಳಿಂದ ರಚಿಸಿದ ಚಿತ್ರಗಳ ಹಾಗೆ ಭೂಮಾತೆಯು ನವವಧುವಿನಂತೆ ರಂಜಿಸಿದಳು. ಒಣಮರವು ಚಿಗುರಿ ಹೂ ಬಿಡುವಂತೆ ಮಾಡಿತು. ನಿಸ್ಸಾರವಾದ ಬದುಕಿಗೆ ನವಚೈತನ್ಯವನ್ನಿತ್ತಿತು. ಎರಡನೇದು, ಚೈತ್ರದಲ್ಲಿ ಹಕ್ಕಿಗಳ ಕಲರವ ಹೇಗಿರುತ್ತದೆಂದು ಕವಿ ವರ್ಣಿಸಿದ್ದಾರೆ. ಹಕ್ಕಿಗಳ ಚಿಲಿಪಿಲಿಯ ಮೋಹಕ ಧ್ವನಿಯು ಮಾದಕತೆಯಿಂದ ಕೂಡಿದಂತಿದೆ. ಮೂರನೇದು, ಚೈತ್ರದಲ್ಲಿ ಪ್ರಾಣಿ ಪಕ್ಷಿಗಳ ಚಟುವಟಿಕೆಗಳು ಕವಿಗೆ ಹೇಗೆ ಗೋಚರಿಸಿದವು? ಚೈತ್ರ ಮಾಸ ಬರುತ್ತಿದ್ದಂತೆ ಪ್ರಾಣಿ ಪಕ್ಷಿಗಳು ಮೈ ಮುರಿದು ಸೋಮಾರಿತನವನ್ನು ಬಿಟ್ಟು ಮೇಲೇಳುತ್ತಿವೆ. ಬೇಗ ಬೇಗ ತಮ್ಮ ತಮ್ಮ ಕೆಲಸಕ್ಕೆ ಹೊರಟ ಹಾಗೆ ಕವಿಗೆ ಗೋಚರಿಸಿದೆ. ಜೀವಿಗಳಲ್ಲಿ ನವೋಲ್ಲಾಸ ತೋರಿದಂತಿದೆ ಎಂದಿದ್ದಾರೆ. ನಾಲ್ಕನೇದ್ದು, ಚೈತ್ರದಲ್ಲಿ ನೆಲಮುಗಿಲ ವಾಲಗ ನಡೆದಂತೆ ಭಾಸವಾಗುತ್ತದೆ ಏಕೆ? ಚೈತ್ರ ಮಾಸದಲ್ಲಿ ಗಿಡ ಮರ ಬಳ್ಳಿಗಳು ಚಿಗುರಿ ಹೂವು ಕಾಯಿ ಹಣ್ಣುಗಳಿಂದ ತುಂಬಿ ತುಳುಕುತ್ತವೆ. ಪಶು ಪಕ್ಷಿಗಳಲ್ಲಿ ಜಡತ್ರ ದೂರವಾಗಿ ನಾನಾ ಚಟುವಟಿಕೆಗಳು ಕಾಣಿಸಿಕೊಳ್ಳುತ್ತವೆ. ಹೀಗೆ ನೆಲದಲ್ಲಿ ಹಕ್ಕಿಗಳ ಕಲರವ, ಪ್ರಾಣಿಗಳ ಬಗೆ ಬಗೆಯ ಧ್ವನಿಗಳು ವಾಲಗದಂತೆ ತೋರುತ್ತದೆ. ಆಗಸದಲ್ಲಿ ಮುಂಗಾರು ಮಳೆಯ ಸೂಚಕವಾಗಿ ಮೋಡಗಳ ಗುಡುಗು ಸಿಡಿಲುಗಳ ಶಬ್ದ ವಾಲಗದಂತೆ ಭಾಸವಾಗುತ್ತದೆ. ಹೆಚ್ಚುವರಿ ಪ್ರಶ್ನೆಗಳು. ಐದನೇದು, ನೆಲದಮ್ಮ ನವವಧುವು ಆದುದು ಹೇಗೆ? ಯುಗಾದಿ ಬಂದಾಗ ಎಲ್ಲೆಲ್ಲೂ ಬಣ್ಣ ಬಣ್ಣದ ಹೂಗಳು ಅರಳುತ್ತವೆ. ನಾನಾ ಬಣ್ಣಗಳಿಂದ ಚಿತ್ರಗಳನ್ನು ಬಿಡಿಸಿದ ಹಾಗೆ ತೋರುತ್ತದೆ. ಹೀಗೆ ನೆಲದಮ್ಮ ಅಲಂಕೃತಳಾದ ನವವಧುವಿನಂತೆ ತೋರುತ್ತಾಳೆ. ಆರನೇದು, ಚಿತ್ರದಲ್ಲಾಗುವ ಪ್ರಕೃತಿಯ ಬದಲಾವಣೆಗಳಾವುವು? ಬಗೆ ಬಗೆಯ ಬಣ್ಣಗಳ ಚಿತ್ರಗಳನ್ನು ಬಿಡಿಸಿದ ಹಾಗೆ ಪ್ರಕೃತಿಯಲ್ಲಿ ನಾನಾ ಜಾತಿಯ ಹೂ ಹಣ್ಣುಗಳು ಚೈತ್ರಮಾಸ ಬಂದಾಗ ಕಾಣತೊಡಗುತ್ತವೆ. ಒಣಗಿದ ಮರ ಚಿಗುರುತ್ತದೆ, ಅದರ ತುದಿಯಲ್ಲಿ ಮೊಗ್ಗು ಮೂಡುತ್ತದೆ, ಕೋಗಿಲೆಯು ಹಾಡುತ್ತದೆ, ಹಕ್ಕಿಗಳ ಚಿಲಿಪಿಲಿಯ ನಾದ ಕೇಳಿಬರುತ್ತದೆ, ಮೃಗ ಪಕ್ಷಿಗಳು ಚಟುವಟಿಕೆಯಿಂದ ಓಡಾಡುತ್ತವೆ. ಹೀಗೆ ಪ್ರಕೃತಿಯಲ್ಲಿ ಯಾವುದೋ ಹೊಸ ಚೈತನ್ಯ ಮೂಡಿದಂತೆ ತೋರುತ್ತದೆ. ಏಳನೇದು, ಎಲ್ಲರೆದೆಗಳ ತುಂಬ ಸವಿಚೈತ್ರ ಎಂದರೇನು? ಚೈತ್ರ ಮಾಸದಲ್ಲಿ ಮರಗಿಡ ಬಳ್ಳಿಗಳು ಚಿಗುರಿ ಹೂವು ಹಣ್ಣುಗಳನ್ನು ಬಿಡುತ್ತವೆ. ಭೂಮಿಯೇ ಬಗೆ ಬಗೆಯ ಹಣ್ಣುಗಳಿಂದ ಅಲಂಕಾರಗೊಂಡಂತೆ ಕಾಣುತ್ತದೆ. ಮೃಗ ಪಕ್ಷಿಗಳು ಸಂತೋಷದಿಂದ ಓಡಾಡುತ್ತವೆ. ಮನುಷ್ಯರು ಹಳೆಯದನ್ನು ಮರೆತು ಹೊಸದನ್ನು ಬಯಸುತ್ತಾರೆ. ಹಳೆಯ ಕಹಿಗಳು ಕಳೆದು ಸಿಹಿಯೇ ಸಿಗಲೆಂದು ಆಶಿಸುತ್ತಾರೆ. ಬೇವು ಬೆಲ್ಲವನ್ನು ತಿಂದು ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕರಿಸುವ ಸಂಕಲ್ಪ ಮಾಡುತ್ತಾರೆ. ಹೀಗೆ ಯುಗಾದಿಯು ಎಲ್ಲರೆದೆಗಳ ತುಂಬ ಸವಿಚೈತ್ರವೆನಿಸುತ್ತದೆ. ಈ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. 1. ಚೈತ್ರದಲ್ಲಾಗುವ ಪ್ರಕೃತಿಯ ಬದಲಾವಣೆಗಳಾವುವು? ಚೈತ್ರ ಮಾಸ ಬಂದಾಗ ಮರ ಗಿಡ ಬಳ್ಳಿಗಳು ಚಿಗುರಿ ಹೂವು ಹಣ್ಣುಗಳನ್ನು ಬಿಡುತ್ತವೆ. ಭೂಮಿಯು ಬಗೆ ಬಗೆಯ ಬಣ್ಣಗಳಿಂದ ಅಲಂಕಾರಗೊಂಡಂತೆ ಕಾಣಿಸುತ್ತದೆ. ಮೃಗ ಪಕ್ಷಿಗಳು ಜಡತ್ವವನ್ನು ತೊರೆದು ಮೇಲೇಳುತ್ತವೆ, ತಮ್ಮ ತಮ್ಮ ಕೆಲಸಕ್ಕೆ ಹೊರಡುತ್ತವೆ. ಕೋಗಿಲೆಗಳು ತಾರಕ ಸ್ವರದಲ್ಲಿ ಹಾಡುತ್ತವೆ. ಹಕ್ಕಿಗಳ ಚಿಲಿಪಿಲಿಯ ಮಧುರಗಾನ ಕೇಳಿಬರುತ್ತದೆ. ಎಲ್ಲೆಲ್ಲೂ ಉತ್ಸಾಹ, ನವಚೈತನ್ಯ ಉಕ್ಕಿ ಹರಿಯುವಂತೆ ತೋರುತ್ತದೆ. ಹೀಗೆ ಪ್ರಕೃತಿಯಲ್ಲಿ ಯಾವುದೋ ಹೊಸ ಚೈತನ್ಯ ಮೂಡಿದಂತೆ ಕಾಣುತ್ತದೆ. ಎರಡನೇದು, ಕವಿ ಯುಗದ ಆದಿಯನ್ನು ಸವಿಚೈತ್ರ ಎಂದು ಏಕೆ ಬಣ್ಣಿಸಿದ್ದಾರೆ? ಭಾರತೀಯರಿಗೆ ಚೈತ್ರ ಮಾಸದಿಂದ ಹೊಸ ವರ್ಷ ಆರಂಭವಾಗುತ್ತದೆ. ಚೈತ್ರ ಮಾಸದ ಮೊದಲ ದಿನವೇ ಯುಗದ ಆದಿ ಅಥವಾ ಯುಗಾದಿ ಎಂದು ಅವರು ತಿಳಿದು ಹಬ್ಬವನ್ನು ಆಚರಿಸುತ್ತಾರೆ. ಬೇವು ಬೆಲ್ಲವನ್ನು ಹಂಚುತ್ತಾರೆ, ತಾವು ಸ್ವೀಕರಿಸುತ್ತಾರೆ. ಹಿಂದಿನ ವರ್ಷಗಳ ಕಹಿಯನ್ನು ಮರೆತು ಹೊಸ ವರ್ಷದ ಶುಭ ಸಮಯವನ್ನು, ಸಿಹಿಯನ್ನು ನಿರೀಕ್ಷಿಸುತ್ತಾರೆ. ಯುಗದ ಆದಿಯಲ್ಲಿ ಪ್ರಕೃತಿಯಲ್ಲೂ ಸವಿಯನ್ನು ಕಾಣುತ್ತೇವೆ. ಗಿಡ ಮರ ಬಳ್ಳಿಗಳೆಲ್ಲವೂ ಚಿಗುರಿ ಬಗೆ ಬಗೆಯ ಬಣ್ಣದ ಎಲೆ, ಹೂವು, ಕಾಯಿ, ಹಣ್ಣುಗಳಿಂದ ಕಂಗೊಳಿಸುತ್ತವೆ. ಕೋಗಿಲೆಯ ತಾರಕ ಸ್ವರದ ರಾಗಾಲಾಪ, ಚಿಲಿಪಿಲಿ ಹಕ್ಕಿಗಳ ಮಧುರ ಧ್ವನಿ, ಅವುಗಳ ಹಾರಾಟ, ಪ್ರಾಣಿಗಳ ಉತ್ಸಾಹದ ಓಡಾಟ ಮೊದಲಾದವು ಪ್ರಕೃತಿಯು ನವಚೈತನ್ಯದಿಂದ ತುಂಬಿರುವಂತೆ ಪ್ರದರ್ಶಿಸುತ್ತವೆ. ಎಲ್ಲೆಡೆ ಸಂತಸ ಸಂಭ್ರಮಗಳು ತೋರುತ್ತವೆ. ಹೀಗಾಗಿ ಯುಗದ ಆದಿಯನ್ನು ಸವಿಚೈತ್ರವೆಂದು ಕವಿ ಕರೆದಿದ್ದಾರೆ. ಹೆಚ್ಚುವರಿ ಪ್ರಶ್ನೆಗಳು. ಮೂರನೇದು, ಚಿತ್ರವು ಸವಿ ಆದದ್ದು ಹೇಗೆ? ಭಾರತೀಯರಿಗೆ ಇದು ಕ್ವಶನ್ ಒಳಗ ಚೈತ್ರ ಆಗ್ಬೇಕು, ಚೈತ್ರ ಮಾಸ.
ಚೈತ್ರ ಮಾಸವೇ ಹೊಸ ವರ್ಷದ ಮೊದಲ ತಿಂಗಳಾಗಿದೆ. ಹೊಸ ವರ್ಷವು ಚೈತ್ರ ಮಾಸದ ಮೊದಲ ದಿನದಿಂದ ಆರಂಭವಾಗುತ್ತದೆ. ಆ ದಿನವನ್ನು ಯುಗಾದಿ ಎಂದು ಕರೆದು ಹಬ್ಬವನ್ನು ಮಾಡಿ ಸಂತೋಷ ಪಡುತ್ತಾರೆ. ಬೇವು ಬೆಲ್ಲವನ್ನು ಹಂಚಿ ತಿನ್ನುತ್ತಾರೆ. ಹಿಂದಿನ ವರ್ಷಗಳ ಕಹಿಯನ್ನು, ದುಗುಡವನ್ನು ಮರೆತು ಹೊಸ ವರ್ಷದ ಸಿಹಿಯನ್ನು, ಶುಭ ಸಮಯವನ್ನು ನಿರೀಕ್ಷಿಸುತ್ತಾರೆ. ಚೈತ್ರ ಮಾಸದ ಪ್ರಕೃತಿಯೂ ಸಹಕಾರ ನೀಡುತ್ತದೆ. ನಿಸರ್ಗವೇ ನವವಧುವಿನಂತೆ ಅಲಂಕರಿಸಿಕೊಳ್ಳುತ್ತದೆ. ಮರ ಗಿಡ ಬಳ್ಳಿಗಳು ಚಿಗುರಿ ಹೂ ಹಣ್ಣುಗಳಿಂದ ತುಂಬಿ ಕಂಗೊಳಿಸುತ್ತದೆ. ಮೃಗ ಪಕ್ಷಿಗಳು ಈ ಬದಲಾವಣೆಯಲ್ಲಿ ಪಾಲ್ಗೊಂಡು ಸುಖಿಸುತ್ತವೆ. ಹೀಗೆ ಚೈತ್ರವು ಎಲ್ಲರ ಪಾಲಿಗೂ ಸವಿಯಾಗುತ್ತದೆ. ನಾಲ್ಕನೇದು, ಚೈತ್ರವೇ ಯುಗದ ಆದಿ ಎಂಬುದನ್ನು ಕವಿಯು ಹೀಗೆ ಸಮರ್ಥಿಸಿದ್ದಾರೆ. ಚೈತ್ರ ಮಾಸ ಬಂದೊಡನೆ ಜಗತ್ತಿಗೆ ಹೊಸ ಕಾಂತಿಯೊಂದು ಬಂದಂತೆ ತೋರುತ್ತದೆ. ನಾನಾ ಬಣ್ಣಗಳಿಂದ ಚಿತ್ರಗಳನ್ನು ಬಿಡಿಸಿದಂತೆ ವಿವಿಧ ವರ್ಣಗಳ ಹೂವು, ಕಾಯಿ, ಹಣ್ಣುಗಳು, ಹುಲ್ಲು ಚಿಗುರುಗಳು ಪ್ರಕೃತಿಯನ್ನು ನವವಧುವಿನಂತೆ ಸಿಂಗರಿಸುತ್ತದೆ. ಆ ಕಾಲದಲ್ಲಿ ಮರಗಳು ಚಿಗುರುತ್ತವೆ, ಕೋಗಿಲೆಯ ಕೂಗು ಕೇಳಿಸುತ್ತದೆ, ಹಕ್ಕಿಗಳ ಚಿಲಿಪಿಲಿ ಹೆಚ್ಚಾಗುತ್ತದೆ, ಮೃಗ ಪಕ್ಷಿಗಳಲ್ಲೂ ಲವಲವಿಕೆ ಕಾಣುತ್ತದೆ. ಎಲ್ಲೆಲ್ಲೂ ಉತ್ಸಾಹ, ನವಚೈತನ್ಯ ಉಕ್ಕಿ ಹರಿಯುವಂತೆ ತೋರುತ್ತದೆ. ಹೀಗೆ ಚೈತ್ರ ಮಾಸದಲ್ಲಿ ವಸಂತ ಋತುವಿನಲ್ಲಿ ಪ್ರತಿಯೊಂದರಲ್ಲೂ ಹೊಸ ಹುಟ್ಟನ್ನು ಕಾಣುತ್ತೇವೆ. ಆದ್ದರಿಂದ ಚೈತ್ರವೇ ಯುಗದ ಆದಿಯಾಗಿದೆ ಎಂದು ಕವಿ ಸಮರ್ಥಿಸಿದ್ದಾರೆ. ಐದನೇದು, ನೆಲದಮ್ಮ ನವವಧುವೆ ಆದಳು. ಈ ಮಾತಿನ ಅರ್ಥ ವಿಶೇಷವನ್ನು ಬರೆಯಿರಿ. ಮದುವೆಗೆ ಮೊದಲು ಮದುಮಗಳನ್ನು ಬಗೆ ಬಗೆಯಿಂದ ಅಲಂಕರಿಸುತ್ತಾರೆ, ಸುಂದರವಾಗಿ ಕಾಣುವಂತೆ ಶೃಂಗರಿಸುತ್ತಾರೆ. ಎಲ್ಲರ ದೃಷ್ಟಿಯು ಆಕೆಯತ್ತ ತಿರುಗಬೇಕು, ಎಲ್ಲರೂ ಅವಳನ್ನು ಮೆಚ್ಚಬೇಕು ಎಂದು ಆಶಿಸುತ್ತಾರೆ. ಹಾಗೆಯೇ ಚೈತ್ರ ಮಾಸ ಬಂದಾಗ ಪ್ರಕೃತಿಯೇ ಭೂಮಿಯನ್ನು ಸಿಂಗರಿಸುತ್ತದೆ. ನೆಲದ ಮೇಲೆ ಒಣಗಿದ ಹುಲ್ಲು ಚಿಗುರಿ ಹಸುರಾಗಿ ಕಾಣುತ್ತದೆ. ಎಲೆಯುದುರಿದ ಮರಗಳಲ್ಲಿ ಹೊಸ ಚಿಗುರು ಮೂಡುತ್ತವೆ. ಹೂವು, ಕಾಯಿ, ಹಣ್ಣುಗಳು ತುಂಬಿ ಅವುಗಳ ಬಗೆ ಬಗೆಯ ಬಣ್ಣಗಳು ನಿಸರ್ಗವನ್ನೇ ಅಲಂಕರಿಸಿದಂತೆ ತೋರುತ್ತದೆ. ಹೀಗೆ ಋತುರಾಜನ ಕೈವಾಡದಿಂದ ವಸಂತ ಋತುವಿನ ಆಗಮನವಾದೊಡನೆ ನೆಲದಮ್ಮ ನವವಧುವಿನಂತೆ ಆಗುತ್ತಾಳೆ. ಸಂದರ್ಭದೊಡನೆ ವಿವರಿಸಿ. 1. ನೆಲದಮ್ಮ ನವವಧುವೇ ಆದಳಿಂತು. ಇದು ಬಸವರಾಜ್ ಸಾದರ್ ಅವರ ಸವಿಚೈತ್ರ ಕವನದಲ್ಲಿರುವ ಸಾಲಾಗಿದೆ. ಚೈತ್ರ ಮಾಸ ಯುಗಾದಿ ಬಂದಾಗ ಭೂಮಾತೆಯು ಕಾಣುವ ಬಗೆಯನ್ನು ಕವಿ ಹೀಗೆ ವರ್ಣಿಸಿದ್ದಾರೆ. ಯುಗಾದಿ ಬಂದಾಗ ಪ್ರಕೃತಿಯಲ್ಲಿ ಹೊಸ ಕಾಂತಿಯು ತುಂಬಿದಂತೆ ಗೋಚರಿಸುತ್ತದೆ. ಗಿಡ ಮರ ಬಳ್ಳಿಗಳು ಚಿಗುರಿ ಬಣ್ಣ ಬಣ್ಣದ ಹೂವು, ಕಾಯಿ, ಹಣ್ಣುಗಳಿಂದ ತುಂಬಿ ರಂಜಿಸುತ್ತವೆ. ಅವು ಬಗೆ ಬಗೆಯ ಬಣ್ಣಗಳಿಂದ ಬಿಡಿಸಿರುವ ಚಿತ್ರಗಳಂತೆ ತೋರುತ್ತದೆ.
ಮದುವೆಗೆ ಮೊದಲು ಮದುಮಗಳನ್ನು ಸುಂದರವಾಗಿ ತೋರುವಂತೆ ಅಲಂಕರಿಸುವ ಪದ್ಧತಿ ಇದೆ. ಚೈತ್ರ ಋತುವಿನಲ್ಲಿ ಪ್ರಕೃತಿಯ ಭೂಮಿಯನ್ನು ಸಿಂಗರಿಸುತ್ತದೆ. ಅದುವರೆಗೆ ಒಣಗಿದ ಹುಲ್ಲು ಚಿಗುರಿ ಹಸುರಾಗಿ ಕಾಣುತ್ತದೆ. ಒಣಗಿದ ಎಲೆ ಉದುರಿದ ಮರಗಳಲ್ಲಿ ಹೊಸ ಚಿಗುರು ಮೂಡುತ್ತದೆ. ಹೂವು, ಕಾಯಿ, ಹಣ್ಣುಗಳು ಅವುಗಳ ವಿವಿಧ ವರ್ಣ ನಿಸರ್ಗವನ್ನೇ ಅಲಂಕರಿಸಿದಂತೆ ತೋರುತ್ತದೆ. ಹೀಗೆ ಋತುರಾಜನ ಕೈವಾಡದಿಂದ ವಸಂತ ಋತು ಬಂದೊಡನೆ ನೆಲದಮ್ಮ ನವವಧುವೇ ಆಗುತ್ತಾಳೆ. ಮದುಮಗಳು ಹೊಸ ಜೀವಕ್ಕೆ ಕಾಲಿಡುವ ಮೊದಲು ಅಲಂಕರಿಸಿಕೊಳ್ಳುವ ಹಾಗೆ ಭೂಮಿಯು ಹೊಸ ಬದುಕಿಗೆ ತೆರೆದುಕೊಳ್ಳುವ ಮುಂಚೆ ಪ್ರಕೃತಿಯೇ ಅದನ್ನು ಅಲಂಕರಿಸುತ್ತದೆ ಎನ್ನುವ ಸುಂದರ ಭಾವನೆ ಇಲ್ಲಿದೆ. ಎರಡನೇದು, ನೆಲ ಮುಗಿಲ ವಾಲಗವೇ ನಡೆದಂತಿದೆ. ಬಸವರಾಜ್ ಸಾದರ್ ಅವರ ಸವಿಚೈತ್ರ ಕವನದಿಂದ ಈ ಸಾಲನ್ನು ಆಯ್ದುಕೊಳ್ಳಲಾಗಿದೆ. ಚೈತ್ರ ಮಾಸ ಬಂದಾಗ ನಿಸರ್ಗದಲ್ಲಾಗುವ ಪರಿವರ್ತನೆಗಳ ಸೊಬಗನ್ನು ಕವಿ ಈ ರೀತಿ ಹೇಳಿದ್ದಾರೆ. ಚೈತ್ರ ಋತು ಬಂದಾಗ ಪ್ರಕೃತಿಯಲ್ಲಿ ಸ್ಪಷ್ಟ ಬದಲಾವಣೆ ತೋರುತ್ತದೆ. ಗಿಡ ಮರ ಬಳ್ಳಿಗಳು ಚಿಗುರುತ್ತವೆ. ಭೂಮಿಯು ನವವಧುವಿನಂತೆ ಸಿಂಗಾರಗೊಳ್ಳುತ್ತಾಳೆ. ಮೃಗ ಪಕ್ಷಿಗಳಲ್ಲಿ ನವಚೈತನ್ಯ ಉಲ್ಲಾಸಗಳು ತಲೆದೋರುತ್ತವೆ. ಅವುಗಳ ನಲಿದಾಟ ಕೂಗಾಟಗಳು ನೆಲದ ವಾಲಗದಂತೆ ತೋರಿದರೆ ಆಗಸದಲ್ಲಿ ಮುಂಗಾರಿನ ಮುಗಿಲುಗಳ ಗುಡುಗು ಸಿಡಿಲುಗಳು ಮುಗಿಲವಾಲಗದಂತೆ ಭಾಸವಾಗುತ್ತವೆ. ನವವಧುವಾದ ನೆಲದಮ್ಮನ ವಿವಾಹಕ್ಕೆ ನೆಲಮುಗಿಲುಗಳ ವಾಲಗ ನಡೆದಂತೆ ತೋರುವುದೆಂದು ಕವಿ ಸವಿಚೈತ್ರದ ವೈಭವವನ್ನು ವರ್ಣಿಸಿದ್ದಾರೆ. ಮೂರನೇದು, ಎಲ್ಲರೆದೆಗಳ ತುಂಬ ಸವಿಚೈತ್ರವು. ಬಸವರಾಜ್ ಸಾದರ್ ಅವರ ಸವಿಚೈತ್ರ ಕವನದಿಂದ ಈ ಸಾಲನ್ನು ಆರಿಸಿಕೊಳ್ಳಲಾಗಿದೆ. ಯುಗಾದಿ ಬಂದಾಗ ಜನರ ಮನೋಭಾವದಲ್ಲಾಗುವ ಮಾರ್ಪಾಡನ್ನು ಕವಿ ಹೀಗೆ ತಿಳಿಸಿದ್ದಾರೆ. ಯುಗಾದಿಗೂ ಮೊದಲ ದಿನಗಳ ದುಃಖ ದುಮ್ಮಾನ ಕಷ್ಟಗಳ ಸಂಗತಿಗಳನ್ನು ಜನರು ಮನಸ್ಸಿನಿಂದ ದೂರು ಮಾಡುತ್ತಾರೆ. ಭವಿಷ್ಯದ ಸುಖ ಸಂತಸಗಳ ಕನಸು ಕಾಣುತ್ತಾ ನಗು ಮುಖ ತಾಳುತ್ತಾರೆ. ಬೇವು ಬೆಲ್ಲಗಳನ್ನು ಹಂಚುತ್ತಾರೆ, ತಾವು ತಿನ್ನುತ್ತಾರೆ, ಕಹಿಯನ್ನು ನುಂಗಿ ಸಿಹಿಯನ್ನು ಅನುಭವಿಸುತ್ತಾರೆ. ಈ ರೀತಿಯಲ್ಲಿ ಎಲ್ಲರ ತನುಮನಗಳಲ್ಲೂ ಸವಿಚೈತ್ರ ತುಂಬುತ್ತದೆ. ಯುಗಾದಿಯಂದು ಬೇವು ಬೆಲ್ಲ ಹಂಚುವ ಸ್ವೀಕರಿಸುವ ಸಂಪ್ರದಾಯವಿದೆ. ಬೇವಿನ ಕಹಿ ಜೀವನ ದುಮ್ಮಾನಗಳ ಸೂಚಕವಾದರೆ ಬೆಲ್ಲದ ಸಿಹಿ ಭವಿಷ್ಯದ ಸುಖ ಸಂತಸಗಳ ದ್ಯೋತಕವೆಂದು ಭಾವಿಸಲಾಗಿದೆ. ಕಹಿ ಹೋಗಿ ಎಲ್ಲರ ಮನದಲ್ಲೂ ಸಿಹಿಯೇ ತುಂಬಲಿ ಎನ್ನುವ ಆಶಯ ಇಲ್ಲಿದೆ. ಥರ್ಡ್ ಮೇನ್ ಭಾಷಾಭ್ಯಾಸ. ಈ ಕೆಳಗಿನ ಪದಗಳನ್ನು ವಿಗ್ರಹ ವಾಕ್ಯ ಮಾಡಿ ಸಮಾಸದ ಹೆಸರು ತಿಳಿಸಿರಿ. ಯುಗಾದಿ, ಮೈ ಕೊಡವಿ, ಸವಿಚೈತ್ರ, ನೆಲ ಮುಗಿಲು. ಯುಗಾದಿ, ಯುಗದ ಪ್ಲಸ್ ಆದಿ, ಇದು ತತ್ಪುರುಷ ಸಮಾಸ. ಮೈ ಕೊಡವಿ, ಮೈಯನ್ನು ಕೊಡವಿ ಕ್ರಿಯಾ ಸಮಾಸ. ಇಲ್ಲಿ ಮೈಯನ್ನು ಕೊಡವಿ ಅದ, ಇಲ್ಲಿ ಕ್ರಿಯಾಪದ ಕೊಡವಿ ಮೇನ್ ಇರುವುದರಿಂದ ಇದು ಕ್ರಿಯಾ ಸಮಾಸ.
ಸವಿ ಚೈತ್ರ, ಸವಿಯಾದ ಪ್ಲಸ್ ಚೈತ್ರ, ಇದು ಕರ್ಮಧಾರೆಯ ಸಮಾಸ. ಚೈತ್ರ ಹೇಗಿದೆ? ಸವಿಯಾಗಿದೆ, ಸವಿಯಾದ ಚೈತ್ರ, ಅದಕ್ಕೆ ಇದು ಕರ್ಮಪದ ಮೇನಾಗಿ ಬರೋದ್ರಿಂದ ಕರ್ಮಧಾರೆಯ ಸಮಾಸ ಆಗ್ತದೆ. ನೆಲ ಮುಗಿಲು, ನೆಲವು ಪ್ಲಸ್ ಮುಗಿಲು, ದ್ವಂದ್ವ ಸಮಾಸ. ಆ ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿಯನ್ನು ಹೆಸರಿಸಿ. ಆದಳಿಂತು ಜೀವೋಲ್ಲಾಸ, ಎಲ್ಲರೆದೆ ನೆಲದಮ್ಮ. ಆದಳಿಂತು, ಆದಳು ಪ್ಲಸ್ ಇಂತು ಲೋಪಸಂಧಿ. ಇಲ್ಲಿ ಆದಳು ಒಳಗಿಂದು ಊ ಏನಲ್ಲ, ಊ ಲೋಪ ಆಗ್ತದೆ. ಜೀವೋಲ್ಲಾಸ, ಜೀವ ಪ್ಲಸ್ ಉಲ್ಲಾಸ, ಅ ಮುಂದ ಊ ಸ್ವರ ಬಂದು ಏನಾಯ್ತು? ಓ ಆಯ್ತು, ಅದಕ್ಕಿದೇನು ಗುಣಸಂಧಿ. ಎಲ್ಲರೆದೆ, ಎಲ್ಲರ ಪ್ಲಸ್ ಎದೆ, ಇಲ್ಲಿ ಅ ಲೋಪ ಆಗ್ತದೆ, ರ ಒಳಗಿನ ಅ ಹೋಗ್ಬಿಡ್ತದೆ, ಲೋಪಸಂಧಿ. ನೆಲದಮ್ಮ, ನೆಲದ ಪ್ಲಸ್ ಅಮ್ಮ, ಇಲ್ಲಿ ಕನ್ಫ್ಯೂಸ್ ಆಗಬಹುದು ನಿಮಗೆ ಸವರ್ಣ ದೀರ್ಘ ಸಂಧಿ ಯಾಕಾಗಲ್ಲ ಅಂತ ಹೇಳಿ. ಅ ಪ್ಲಸ್ ಅ ಸೇರಿ ಆ ಆದ್ರೆ ಮಾತ್ರ ಸವರ್ಣ ದೀರ್ಘ ಸಂಧಿ ಆಗ್ತದೆ. ಇಲ್ಲಿ ಒಂದು ಅ ಲೋಪ ಆಗ್ಬಿಡ್ತದೆ, ಇದೇನು ಲೋಪಸಂಧಿ. ಈ ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪ ಬರೆಯಿರಿ. ಮುಖ, ಪಕ್ಷಿ, ಬಣ್ಣ, ಖಗ. ಮುಖ ಅಂದ್ರೆ ಮೊಗ, ಪಕ್ಷಿ ಅಂದ್ರೆ ಹಕ್ಕಿ, ಬಣ್ಣ ಅಂದ್ರೆ ವರ್ಣ, ವರ್ಣ, ಖಗ, ಕಗ. ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಸಿಹಿ, ಕಹಿ, ಆದಿ, ಅಂತ್ಯ, ನೆಲ, ಜಲ, ಹೊಸತು, ಹಳತು, ತುದಿ, ಮೊದಲು. ಬುಡ ಆಗಂಗಿಲ್ಲ, ಬುಡ ಅಂದ್ರೆ ತುದಿ ಮೀನಿಂಗ್ ಅದ್ರದ್ದು. Please subscribe my channel, hit the bell icon and save the playlist. Thank you very much. Bye bye.